ಅಣ್ಣ, ಮಾರ್ಟಿನ್ ರಿಲೀಸ್ ಯಾವಾಗ ಅಣ್ಣ?
ಅಣ್ಣ, ಮಾಧ್ಯಮದವ್ರ ಕೆಲಸ ನೀನ್ ಮಾಡ್ತಾ ಇದೀಯಲ್ಲ ಅಣ್ಣ, ಅಲ್ಲ ಆಚೆ ಹೇಳ್ತೀನಿ ಬಾ ಅಣ್ಣ. ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ ಎಲ್ರಿಗೂ ಆ, ನಮಸ್ಕಾರ. ಎಸ್ಪೆಷಲಿ ಈ ಪ್ರೋಗ್ರಾಮ್ನ ವೀಕ್ಷಿಸ್ತಿರೋ ಎಲ್ಲ ನನ್ನ ವಿ ಐ ಪಿಸ್ಗೆ ಲವ್ you ಅಂತ ಮಾತು ಸ್ಟಾರ್ಟ್ ಮಾಡ್ತೀನಿ. ಆ, ಇವತ್ತು ನಿಮ್ಗಳ ಜೊತೆನೆ ನನಗೂ ಸರ್ಪ್ರೈಸಿಂಗು. ನಾನು ಕೇಳಿದ್ದೆ ಸಿನಿಮಾ ಹೆಸರು ಏನಿರ್ಬೋದು ಅಂತ, ಹೇಳಿರ್ಲಿಲ್ಲ. ರಾಮರಸ ಅಂತ ಆ, ತುಂಬಾನೇ ಚೆನ್ನಾಗಿ ಇಟ್ಟಿರುವಂತ ಟೈಟ್ಲು. ಎಷ್ಟು ಜನ ಕುಡ್ದಿದ್ದೀರಾ ರಾಮರಸ ಇಲ್ಲಿ ಅಂತ ಕೇಳಿದೆ ನಾನು. ಸೊ ಆಕ್ಚುಲಿ ನಮ್ಮ ದಿವಂಗತ ದ್ವಾರಕೇಶ್ ಸರ್ ಅವರು ನಿನ್ನೆ ಆ, ಇರಬೇಕಿತ್ತು ಪ್ರೋಗ್ರಾಮು, ಬಟ್ ಮೊನ್ನೆ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ಇವತ್ತು ಪೋಸ್ಟ್ಪೋನ್ ಆಯ್ತು. ಇಲ್ಲಾಂದ್ರೆ ರಾಮರಸ ಆ, ರಾಮನವಮಿಗೆನೆ ಬಿಡುಗಡೆ ಮಾಡುವಂತ ಕಾರ್ಯಕ್ರಮ ಇತ್ತು. ಇದು ಪೋಸ್ಟ್ಪೋನ್ ಆಗಿರೋದ್ರಿಂದ ಇವತ್ತು ಮಾಡಿರೋದು. ಆ್ಯಂಡ್ ಆಲ್ಸೋ ಈ ಪ್ರೋಗ್ರಾಮ್ಗೆ ಬರೋದಕ್ಕೆ ನನಗೆ ಮೂರು ರೀಸನ್ಸ್ ಇದೆ. ಒಂದು ಗುರು ದೇಶಪಾಂಡೆ ಸರ್. ಏನಕ್ಕೆ ಅಂದ್ರೆ ಆ, ಸಾಕಷ್ಟು ಜನ ನ್ಯೂ ಕಮರ್ಸ್ನಾಗ್ಲಿ ನಿರ್ದೇಶಕರಿಗಾಗ್ಲಿ ಚಾನ್ಸ್ ಕೊಡ್ತಾರೆ. ಆ್ಯಂಡ್ ಆಲ್ಸೋ ಅದಕ್ಕಿಂತ ಜಾಸ್ತಿ ಹಾನೆಸ್ಟ್ಲಿ ಟಾಕಿಂಗ್, ನಮ್ಮ ಅಣ್ಣನ ಜೊತೆ ಎರಡು ಸಿನಿಮಾ ಮಾಡಿರೋ ಡೈರೆಕ್ಟರು. ಲಾಸ್ಟ್ ಟೈಮ್ ನಾನು ಪುನೀತ್ ಸರ್ ಬಂದಾಗ್ಲೂ ಇದನ್ನೇ ಹೇಳಿದ್ದೆ, ತಿರ್ಗಾ ರಿಪೀಟ್ ಮಾಡ್ತಾ ಇದ್ದೀನಿ. ಸಂಹಾರ ಮತ್ತೆ ಆಮ್, ರುದ್ರತಾಂಡವ ನಮ್ಮ ಅಣ್ಣನ ಜೊತೆ ಮಾಡಿದ್ರು, ಆ- ಆ ಬಾಂಡಿಂಗ್ ಇದೆ. ಎರಡನೇ ರೀಸನ್ನು it's being Anil Yadav, ನನ್ನ ಗೆಳೆಯ ಅಂತ ಹೇಳ್ಬೋದು, ಬ್ರದರ್ ಅಂತ ಹೇಳ್ಬೋದು. ಸೊ ಹಳೆ ಪರಿಚಯ ಅನಿಲ್ ಯಾದವ್ಗೋಸ್ಕರ ಬಂದೆ. ಆ್ಯಂಡ್ ಮೂರನೇ ರೀಸನು, ಸಾಕಷ್ಟು ಜನ ನ್ಯೂ ಕಮರ್ಸ್ ಲಾಂಚ್ ಆಗ್ತಾ ಇದ್ದಾರೆ ಅಂದ್ರೇನೆ ಒಂದು ಎಕ್ಸೈಟ್ಮೆಂಟ್ ಹಾನೆಸ್ಟ್ಲಿ. ಯಾಕೆಂದ್ರೆ ಆ, ನಾವು ಮೈತ್ರಿ ಅನ್ನೋ ಸಿನಿಮಾ ನೋಡಿದ್ವಿ, ಆ, ಗಿರಿರಾಜ್ ಸರ್ದು. ಕಂಟೆಂಟ್ ಓರಿಯೆಂಟೆಡ್ ಮತ್ತೆ ಆಡಿಯನ್ಸ್ನ ಹಿಡಿದಿಟ್ಕೊಳ್ಳೋ ಅಂತ ಒಂದು ತಾಕತ್ತಿದೆ. ಏನಕ್ಕೆ ಅಂದ್ರೆ ಆಡಿಯನ್ಸ್ ಪಲ್ಸ್ ಗೊತ್ತಿದೆ ಅವ್ರಿಗೆ. ಸೊ ಅವರು ಹೊಸಬ್ರಿಗೆ ಚಾನ್ಸ್ ಕೊಡ್ತಾ ಇರೋದೇ ಖುಷಿ ವಿಚಾರ. ಸೊ ಈ ಮೂರ್ ರೀಸನ್ಗೆ ನಾನು ಇಲ್ಲಿರೋದು. Thank you so much ನನ್ನನ್ನು ಇಲ್ಲಿ ಕರೆದಿರೋದಕ್ಕೆ. Love you all. Jaya Anjaneya, all the very best.